ಅಧಿಕಾರಿ ವರ್ಗ brokers ಗೆ ಬೆಂಗಳೂರು ಡಿಸಿ ದಯಾನಂದ್ ಶಾಕ್ ಕೊಟ್ಟಿದ್ದಾರೆ. brokers ಜೊತೆ ನಂಟು ಹೊಂದಿದವರ ಅಧಿಕಾರಿಗಳ ಮೇಲೆ ಬೀಳಲಿದೆ ಎಫ್ಐಆರ್. ಕಂದಾಯ ಭವನದ ಅಧಿಕಾರಿ ಬ್ರೋಕರ್ ನಡುವೆ ನಿತ್ಯ ಡೀಲಿಂಗ್ ನಡೀತಾ ಇದೆ. ಅಧಿಕಾರಿ ವರ್ಗ brokers ಗೆ ಬೆಂಗಳೂರು ಡಿಸಿ ದಯಾನಂದ್ ಶಾಕ್ ಕೊಟ್ಟಿದ್ದಾರೆ. brokers ಜೊತೆ ನಂಟು ಹೊಂದಿದವರ ಅಧಿಕಾರಿಗಳ ಮೇಲೆ ಬೀಳಲಿದೆ ಇನ್ನು ಮುಂದೆ ಎಫ್ಐಆರ್. ಕಂದಾಯ ಭವನದ ಅಧಿಕಾರಿ ಬ್ರೋಕರ್ ನಡುವೆ ನಿತ್ಯ ಡೀಲಿಂಗ್ಗಳು ನಡೀತಾ ಇದೆ. ಬೆಂಗಳೂರು ಜಿಲ್ಲಾಡಳಿತದಲ್ಲಿ ಬ್ರೋಕರ್ಗಳ ಆಟಕ್ಕೆ ಕಡಿವಾಣ ಹಾಕೋದು ಯಾರು, ನಿಯಂತ್ರಣಕ್ಕೆ ತರೋದು ಯಾರು? ಕಡಿವಾಣ ಹಾಕಲು ಎಫ್ಐಆರ್ ಅಸ್ತ್ರಗಳನ್ನ ಪ್ರಯೋಗ ಮಾಡಲಾಗ್ತಾ ಇದೆ. ನಾನಾ ತರಹದ ಕಂಟ್ರೋಲ್ಗೆ ಮುಂದಾಗಿದ್ರು, ಆದ್ರೆ ಆಗ್ತಾ ಇರಲಿಲ್ಲ. ಇದು ಬೆಂಗಳೂರು ಜಿಲ್ಲಾಡಳಿತಕ್ಕೆ ಕಂಪ್ಲೀಟ್ ಕಡಿವಾಣ ಬೀಳುತ್ತಾ. ಹಾಗಾದ್ರೆ ಉತ್ತರ ದಕ್ಷಿಣ ತಹಶೀಲ್ದಾರ್ ಕಚೇರಿಯಲ್ಲೂ ಕೂಡ ಬ್ರೋಕರ್ಗಳದ್ದೇ ಆಟ. ವಿಶೇಷ ತಹಶೀಲ್ದಾರ್ ಕಚೇರಿಯಲ್ಲಿ ನೌಕರರು ಬ್ರೋಕರ್ ನಡುವೆ ಡೀಲಿಂಗ್ಗಳು ಕಳ್ಳಾಟ ನಡೀತಾ ಇತ್ತು. ಈ ವೇಳೆ ದಾಳಿ ನಡೆಸಿದ್ದ ಕರ್ನಾಟಕ ಲೋಕಾಯುಕ್ತ ಅಧಿಕಾರಿಗಳು ಹಾಗೂ ಬ್ರೋಕರ್ಗಳ ಆಟೋಟೋಪಕ್ಕೆ ಬೇಸತ್ತಂತಹ ಜನ ಸಾಕಷ್ಟು ನೋಡಿದ್ರು ಜನ. ಈ ಬಗ್ಗೆ ಬೆಂಗಳೂರು ನಗರ ಡಿಸಿ ದಯಾನಂದ್ ಅವರಿಗೆ ದೂರನ್ನ ಕೊಟ್ಟರು. ಆ ದೂರಿನ ಅನ್ವಯ ಈಗ ಹೊಸತೊಂದು ಸೂತ್ರವನ್ನ ಹೆಣೆಯಲಾಗಿದೆ. ಕಳ್ಳಾಟಕ್ಕೆ ಕಡಿವಾಣ ಹಾಕೋದಕ್ಕೆ ಡಿಸಿ ಆದೇಶವನ್ನ ಕೊಟ್ಟಿದ್ದಾರೆ. ಇದು ಮಹತ್ವದ ಆದೇಶ. ಜೊತೆಗೆ ವ್ಯವಹಾರ ಮಾಡಿ ಸಿಕ್ಕಿಬಿದ್ರೆ ಕಾನೂನು ಅಸ್ತ್ರಗಳು ಕೂಡ ಅವರ ವಿರುದ್ಧ. ನಾಗರಿಕ ಸೇವಾ ನಿಯಮಾವಳಿ 2021 ನಿಯಮದ ಅನ್ವಯ ಮುನ್ಸೂಚನೆ ಇಲ್ಲದೆ ಶಿಸ್ತು ಕ್ರಮ ಎಚ್ಚರಿಕೆ. ಈ ಹಿಂದೆ ನೋಟಿಸ್ ಅನ್ನು ಕೊಡಲಾಗ್ತಾ ಇತ್ತು ಒಂದು ದಿನದ ಮುಂಚೆ, ಅಥವಾ ಆತನ ವಿರುದ್ಧ ದೂರು ಕೇಳಿದ್ರೆ ಈಗ ನೋಟಿಸ್ ಇಲ್ಲ. ಇದಕ್ಕೆ ಆಸ್ಪದ ನೀಡದೆ ಅಧಿಕಾರಿಗಳು ಸಿಬ್ಬಂದಿಯೊಂದಿಗೆ ಸಮನ್ವಯ ಸಾಧಿಸಬೇಕು. ಸಿಬ್ಬಂದಿ ಹಾಗೂ ಅಧಿಕಾರಿ ವರ್ಗಕ್ಕೆ ಬೆಂಗಳೂರು ಡಿಸಿ ಖಡಕ್ ಆದಂತಹ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಅಧಿಕಾರಿ ವರ್ಗ brokers ಗೆ ಬೆಂಗಳೂರು ಡಿಸಿ ದಯಾನಂದ್ ಶಾಕ್ ಕೊಟ್ಟಿರುವಂತಹದ್ದು. brokers ಜೊತೆ ನಂಟು ಹೊಂದಿದವರ ಅಧಿಕಾರಿಗಳ ಮೇಲೆ ಈಗ ಎಫ್ಐಆರ್ ಬೀಳಲಿಕ್ಕಿದೆ. ಇದು ಕಂದಾಯ ಭವನದಲ್ಲಿ ಹಿಂದೆಂದೂ ಕಂಡು ಕೇಳರಿಯದಂತಹ ಒಂದರ್ಥದ ಶ್ಲಾಘನೆಗೆ ಅರ್ಹವಾದಂತಹ ಒಂದು ಆದೇಶ ಇದು. ಅಧಿಕಾರಿ ವರ್ಗ brokers ಗೆ ಬೆಂಗಳೂರು ಡಿಸಿ ದಯಾನಂದ್ ಇದು ಖಡಕ್ ಸೂಚನೆ ಅಥವಾ ಶಾಕ್ ಕೊಟ್ಟಿದ್ದಾರೆ. brokers ಜೊತೆ ನಂಟು ಹೊಂದಿದ ಅಧಿಕಾರಿಗಳ ಮೇಲೆ ಇನ್ನು ಮುಂದೆ ಬೀಳಲಿಕ್ಕಿದೆ ಎಫ್ಐಆರ್.
ಇದೆ. ಅದಕ್ಕೆ ವೆರಿಫೈ ಮಾಡಿ ರಿಪೋರ್ಟ್ ಕೊಟ್ಮೇಲೆ.